ಗೀತೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಹತ್ತೊಂಬತ್ತನೇ ಸುಗಮ ಸಂಗೀತ ಸಮ್ಮೇಳನವನ್ನು ಯಶಸ್ವಿಯಾಗಿ ಆಯೋಜಿಸುವ ನಿಟ್ಟಿನಲ್ಲಿ ಮೈಸೂರು ಕಲಾಮಂದಿರದ ಸುಚಿತ್ರಾ ಗ್ಯಾಲರಿಯ ಆತಿಥೇಯ ಸಮಿತಿಯ ಪೂರ್ವಭಾವಿ ಸಭೆ ಜರುಗಿತು. ಈ ಸಭೆಯನ್ನು ಆತಿಥೇಯ ಸಮಿತಿಯ ಅಧ್ಯಕ್ಷರು ಹಾಗೂ ಪ್ರಧಾನ ಸಂಚಾಲಕರಾದ ನಾಗರಾಜ್ ವಿ. ಬೈರಿರವರ ನೇತೃತ್ವದಲ್ಲಿ ನಡೆಸಲಾಯಿತು. ಸಭೆಯಲ್ಲಿ ಭಾಗವಹಿಸಿದ್ದು ಸದಸ್ಯರು ತಮ್ಮ ಸಮ್ಮೇಳನದ ಯಶಸ್ವಿಗಾಗಿ ನಿರ್ದಿಷ್ಟ ಜವಾಬ್ದಾರಿಗಳನ್ನು ಸ್ವೀಕರಿಸಿದರು. ಸಭೆಯಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಸುದರ್ಶನ, ಸಾಹಿತ್ಯ ಪರಿಷತ್ನ ಮಡ್ಡಿಕೆರೆ ಗೋಪಾಲ್, ರಾಜಣ್ಣ, ಚಂದ್ರಶೇಖರ್ ಹಾಗೂ ಜಯಪ್ಪ ಹೊನ್ನಳ್ಳಿ, ರಾಜಶೇಖರ್ ಕದಂಬ, ರಘುರಾಮ ವಾಜಪೇಯಿ, ಯಡಿಯೂರು ಸಮೀವುಲ್ಲಾ, ಸಿರಿಬಾಲು ಬೆಟ್ಟೇಗೌಡ ಹಾಗೂ ನೂರಕ್ಕೂ ಹೆಚ್ಚು ಕಲಾವಿದರು ಭಾಗವಹಿಸಿ ತಮ್ಮ ಬೆಂಬಲ ವ್ಯಕ್ತಪಡಿಸಿದರು.
ಹೊಸದಾಗಿ ಕಲ್ತು ಮಾಡಿ ಅಲ್ಲಿ ಕಲ್ಸೋಕ್ಕಿಂತ ಇರೋದನ್ನೇ ಕಂಟಿನ್ಯೂ ಮಾಡಿದ್ರೆ ಒಳ್ಳೇದು ಅಂತೇಳಿ ಅದನ್ನ ಇದು ಮಾಡ್ತಾ ಇರೋದು. ಇದು ಇವತ್ತು ಒಂದು ನಾಡಗೀತೆ, ಒಂದು ರೈತ ಗೀತೆ, ಇನ್ನು ನಾಲ್ಕು ಹಾಡು ಇದೆ ಕನ್ನಡ ಇದ್ರ ಬಗ್ಗೆ ಇಟ್ಕೊಂಡಿದ್ದೀವಿ ಅಂತ. ಅದು ಯಾಕೆ ಆರಿಸಿದ್ದೀವಿ ಅಂತಂತಂದರೆ, ನಾವು ಎರಡು ಶಿಬಿರ ಮಾಡಿದ್ವಿ.
ಈ ಸಂದರ್ಭದಲ್ಲಿ ಪ್ರಮುಖ ವೇದಿಕೆಗೆ ಮೈಸೂರು ಅನಂತಸ್ವಾಮಿ ವೇದಿಕೆ ಎಂದು ಹೆಸರಿಡುವ ನಿರ್ಧಾರವನ್ನು
ಎರಡು ಶಿಬಿರದಲ್ಲಿ ಏನು ಕಲ್ತಿದ್ದೀವಿ?
ಏನು ಮಾಡ್ತಿದ್ವಿ ಕಲಾಮಂದಿರದ ವೇದಿಕೆಯಲ್ಲಿ, ಆ ವೇದಿಕೆಗೆ ಸ್ಪೆಷಲ್ ಆಗಿ ಮೈಸೂರು ಅನಂತ ಸ್ವಾಮಿ ವೇದಿಕೆ ಅಂತ ಒಂದು ಹೆಸರಿಡಬೇಕು ಅಂತ ನಾವು
ರಾಜ್ಯಾಧ್ಯಕ್ಷ ಮುದ್ದುಕೃಷ್ಣರೊಂದಿಗೆ ಚರ್ಚಿಸಿ ತೀರ್ಮಾನಿಸಲಾಯಿತು. ಮುಂದಿನ ಆಗಸ್ಟ್ ತಿಂಗಳ ಎರಡು ಮತ್ತು ಮೂರರಂದು ಬೆಳಗ್ಗೆ ಹತ್ತರಿಂದ ರಾತ್ರಿ ಹತ್ತರವರೆಗೆ ಮೈಸೂರು ಕಲಾಮಂದಿರದಲ್ಲಿ ನಡೆಯಲಿರುವ ಹತ್ತೊಂಬತ್ತನೇ ಸುಗಮ ಸಂಗೀತ ಸಮ್ಮೇಳನ ಮೈಸೂರು ನಗರದ ಹಿರಿಮೆಯನ್ನು ಹೆಚ್ಚಿಸುವ ವಿಶೇಷ ಸಂಗೀತ ಪರ್ವವಾಗಲಿದೆ ಎಂದು ತಿಳಿಸಿದರು.
ಸುಮಾರು ಇಪ್ಪತ್ತು ವರ್ಷದ ಹಿಂದೆ ಒಂದು ಸಮ್ಮೇಳನ ಒಂದು ಸಮ್ಮೇಳನವನ್ನು ಇಲ್ಲಿ ಪ್ರಯತ್ನ ಮಾಡಿತ್ತು. ಅದ್ಯಾಕೋ ಅದನ್ನು ಮಾನ್ಯತೆ ಕೊಡ್ತಾ ಇಲ್ಲ. ನಾವು ಇದೇ ಪ್ರಥಮ ಸಮ್ಮೇಳನ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಸುಮಾರು ಇಪ್ಪತ್ತು ವರ್ಷದ ಹಿಂದೆ ಒಂದು ಸಮ್ಮೇಳನವನ್ನು ಇಲ್ಲಿ ಪ್ರಯತ್ನ ಮಾಡಿತ್ತು. ಅದ್ಯಾಕೋ ಅದನ್ನು ಮಾನ್ಯತೆ ಕೊಡ್ತಾ ಇಲ್ಲ. ನಾವು ಇದೇ ಪ್ರಥಮ ಸಮ್ಮೇಳನ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಆ, ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಆ, ಗೀತೋತ್ಸವ ಇದು ಮೈಸೂರಿನ ಪ್ರಥಮ ಸಮ್ಮೇಳನ ಅಂತ. ಇದನ್ನು ಮೈಸೂರು ಸಾಂಸ್ಕೃತಿಕ ನಗರಿ ಜೊತೆಗೆ ಇಲ್ಲಿವರೆಗೂ ಕೂಡ ಸುಮಾರು ಒಂದೂವರೆ ವರ್ಷ ಜಾಸ್ತಿ ಅಂತಂದರೆ ನಾಲ್ಕು ಜನಕ್ಕೆ, ಇಬ್ಬರು ಮೂರು ಜನ ಸಾಮಾನ್ಯವಾಗಿದ್ದರು. ಯಾವಾಗಲೂ ಕೂಡ ರಶ್ಮಿ ಅವರು, ಇಂದ್ರಾಣಿ ಅವರು ಇರ್ತಿದ್ರು. ನಮ್ಮ ನಿತಿನ್ ರಾಜರಾಮ್ ಶಾಸ್ತ್ರಿ ಇದ್ರು ಬಿಟ್ಟರೆ ಇನ್ಯಾರಿಗೂ ಕೂಡ ಅಲ್ಲಿ ಅವಕಾಶ ಇರಲಿಲ್ಲ. ಈ ಸರಿ ನೀವು ಅದನ್ನು ಸರಿಯಾಗಿ ಹೇಳಿಸ್ಕೊಳ್ಳಿ. ಹದಿನೆಂಟರಿಂದ ಹತ್ತೊಂಬತ್ತು ಜನ ಗಾಯಕರಿಗೆ ಅವಕಾಶ ಕೊಟ್ಟಿದ್ದೀವಿ. ಹಾಗೆ ಅಂತೇಳಿ ನಾಲ್ಕು ಜನ ಕೀಬೋರ್ಡ್ ಅವ್ರನ್ನ, ನಾಲ್ಕು ಜನ ತಬ್ಲಾದವ್ರನ್ನ, ನಾಲ್ಕು ಜನ ರಿದಮ್ ಪ್ಯಾಡ್ ಅವ್ರನ್ನ ಆ ರೀತಿ ಕೊಟ್ಟಿದ್ದೀನಿ ಆದಷ್ಟು ಕೂಡ. ಇನ್ನು ನಿರೂಪಣೆಗೂ ಕೂಡ ಅಷ್ಟೇ, ನಿರೂಪಣೆಯಲ್ಲೂ ಕೂಡ ಅವ್ರು ಹಾಕ್ಕೊಂಡಿದ್ದಾರೆ. ಬಟ್ ಇಲ್ಲಿ ನಾನು ಕೆಲವ್ರಿಗೆ ಹೇಳಿದ್ದೀನಿ, ಇಲ್ಲಿ ಬಂದಾಗ ಎಷ್ಟಾಗುತ್ತೋ ಅಷ್ಟನ್ನು ಕೂಡ ನಾನು ಅದಕ್ಕೆ ಅವಕಾಶ ಕೊಡ್ಸೋಕ್ಕೆ. ಇದು ರಾಜ್ಯ ಮಟ್ಟದ ಸಮ್ಮೇಳನ ಆದ್ರಿಂದ ನಾವೊಬ್ಬರೇ ಮೈಸೂರದೇ ಅಂತ ಮಾಡೋಕ್ಕಾಗೋದಿಲ್ಲ. ನಮಗೆಲ್ಲ ಅವಕಾಶ ಸಿಗುತ್ತೋ ನಮ್ಮವ್ರಿಗೆ ಅದನ್ನು ಕೊಡ್ಬೋದು, ಇಲ್ಲ ಬೇರೆ ಕಡೆ.
ಮೈಸೂರಿಗೆ ಒಂದು ಸಿಹಿ ಸುದ್ದಿ, ಹತ್ತೊಂಬತ್ತನೇ ಸುಗಮ ಸಂಗೀತ ಸಮ್ಮೇಳನ ಮೈಸೂರಿನ ಕಲಾಮಂದಿರದಲ್ಲಿ ಮುಂದಿನ ತಿಂಗಳು ಆಗಸ್ಟ್ ಎರಡು ಮೂರು ಶನಿವಾರ ಭಾನುವಾರ ಅದ್ದೂರಿಯಾಗಿ ನಡೀತಾ ಇದೆ. ನಾವೆಲ್ಲರೂ ಕೂಡ ಕಲಾವಿದರು. ಆ ಒಂದು ಸುಗಮ ಸಂಗೀತ ಸಮ್ಮೇಳನ, ಅದರ ಹೆಸರು ಗೀತೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು. ಇದನ್ನ ಎಲ್ಲರೂ ಕೂಡ ಯಶಸ್ವಿಗೊಳಿಸೋಣ. ಈ ಗೀತೋತ್ಸವ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎಲ್ಲ ಕಲಾವಿದರನ್ನು ಕೂಡ ನಾವು ಇನ್ವಿಟೇಷನ್ ಅಲ್ಲಿ ಹಾಕ್ತಾ ಇರ್ಬೋದು ಅಥವಾ ಕೆಲವರಿಗೆ ಕರಿಯೋದು ಮಿಸ್ ಆಗದೆ ಇರ್ಬೋದು. ಯಾವುದನ್ನು ಕೂಡ ನೀವು ಮನಸ್ಸಿಗೆ ಹಚ್ಕೊಂಡೇನೆ ಇದು ನಮ್ಮ ಕಾರ್ಯಕ್ರಮ ಅಂತ ಹೇಳಿ ನಮ್ಮ ಕಾರ್ಯಕ್ರಮಕ್ಕೆ ತಮ್ಮ ಸಂಪೂರ್ಣವಾದ ಹೃದಯಪೂರ್ವಕ ಬೆಂಬಲವನ್ನ ವ್ಯಕ್ತಪಡಿಸಿ ಎಲ್ಲರೂ ಕೂಡ ಇದ್ರ ಜೊತೆ ಕೈ ಜೋಡಿಸಿ ಈ ಒಂದು ಗೀತೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಈ ಯಶಸ್ವಿ ನಮ್ಮ ಮೈಸೂರಿನ ಹಿರಿಮೆಯನ್ನ ಎತ್ತಿ ಹಿಡಿಬೇಕು ಅಂತ ಹೇಳ್ತಾ ಜೈ ಗೀತೋತ್ಸವ, ಜೈ ಜೈ ಹೇಳ್ತೀನಿ.